ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ವಿಶ್ವಕರ್ಮ ಯೋಜನೆಯದು ಒಂದು ಲಕ್ಷ ಲೋನು ಸ್ಯಾಂಕ್ಷನ್ ಆಗಿದೆ, ಓಕೆನಾ? ಸ್ಯಾಂಕ್ಷನ್ ಆಗಿ ಈ ಲೋನ್ ಸ್ಯಾಂಕ್ಷನ್ ಆಗೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಆಗಿ. ಒಂದು ಲಕ್ಷ ಲೋನ್ ಆರಾಮಾಗಿ ನೀವು ತೀರಿಸ್ಬೋದು. ಅದಾದಮೇಲೆ ಮೂರುವರೆ ಲ ಮೂರುವರೆ ಲಕ್ಷ ಲೋನ್ ಸಿಗುತ್ತೆ ನಿಮಗೆ. ಹಾಗಾಗಿ ಈ ವಿಡಿಯೋನ ಫುಲ್ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ ಏನು ಎತ್ತ ಅಂತ. ಹೌದು, ಪಿ ಎಮ್ ವಿಶ್ವಕರ್ಮ ಯೋಜನೆಯಿಂದ ನಮಗೆ ಏನು ಸಿಗ್ತಾ ಇದೆಯಪ್ಪ ಅಂದರೆ, ಯಾರು ಟ್ರೈನಿಂಗ್ ಹೋಗಿರ್ತಾರೋ ಅವ್ರಿಗೆ ಅಮೌಂಟ್ ಜೊತೆ ಒಂದು ಲಕ್ಷ ಲೋನು ಕೂಡ ಸಿಗ್ತಾ ಇದೆ. ಅವ್ರು ಏನು ಮಾಡಬೇಕು, ಮಂತ್ಲಿ ಮಂತ್ಲಿ ಅಮೌಂಟನ್ನು ಪೇ ಮಾಡ್ತಾ ಹೋಗ್ಬೇಕು, ಓಕೆನಾ? ಅಂಥವ್ರಿಗೆ ಅಮೌಂಟು ಸಿಗ್ತಾ ಇದೆ. ನೋಡಿ, ಫಸ್ಟು ವಿಶ್ವಕರ್ಮ ಯೋಜನೆ ಟ್ರೈನಿಂಗ್ ಕರೀತಾರೆ. ಟ್ರೈನಿಂಗ್ ಕರೆದಾದ್ಮೇಲೆ ಏನು ಮಾಡ್ತಾರೆ, ನಿಮಗೆ ಅಮೌಂಟು ಕೂಡ ಕೊಡ್ತಾರೆ. ಅದಾದಮೇಲೆ ನಿಮಗೆ ವೇರಿಫಿಕೇಷನಿಗೆ ಬರ್ತಾರೆ. ಇದು ಇಂಪಾರ್ಟೆಂಟ್ ಪ್ರೋಸೆಸ್ ಅಂತಲೇ ಹೇಳ್ಬೋದು. ವೇರಿಫಿಕೇಷನಿಗೆ ಬಂದಾಗ ನೀವು ಯಾವ ರೀತಿ ಅವ್ರ ಜೊತೆ ಮಾತಾಡ್ತೀರಾ, ಏನೆಲ್ಲ ಡಾಕ್ಯುಮೆಂಟ್ಸ್ನ ಲೈಕ್ ತೋರಿಸ್ತೀರಾ, ನಿಮ್ಮದು ಆಫೀಸ್ ಇದೆಯಾ ಅಥವಾ ಏನಿದೆ, ಓಕೆ, ನೀವು ಪಿ ಎಮ್ ವಿಶ್ವಕರ್ಮ ಯೋಜನೆಗೆ ಟೈಲರಿಂಗ್ ಮಿಷಿನ್ ಬೇಕು ಅಂತ ಹೇಳ್ತಿದ್ದೀರಲ್ವಾ, ಅಂದರೆ ನಿಮ್ಮದು ಏನು ಸಂಸ್ಥೆ ಇದೆಯಾ, ನಾಲ್ಕು ಜನಕ್ಕೆ ಕಲಿಸ್ತಾ ಇದ್ದೀರಾ ಅಥವಾ ನೀವು ಮನೆಯಲ್ಲೇ ಕೂತ್ಕೊಂಡು ಉದ್ಯೋಗವನ್ನು ಮಾಡ್ತಾ ಇದ್ದೀರಾ, ಪ್ರತಿಯೊಂದನ್ನು ಕೂಡ ನೋಡ್ತಾರೆ. ಅದೇ ರೀತಿ ಅದಲ್ಲದೆ ಅಲ್ಲಿ ಅದೇ ಇಂಪಾರ್ಟೆಂಟ್ ಪ್ರೋಸೆಸ್ಸು, ಓಕೆನಾ? ಅದೇ ಇಂಪಾರ್ಟೆಂಟ್ ಪ್ರೋಸೆಸ್ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ಅಲ್ಲಿ ವೇರಿಫಿಕೇಷನ್ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಸಿಗುತ್ತೆ ನಿಮಗೆ ಲೋನ್ ಕೊಡ್ಬೋದಾ ಅಥವಾ ಬೇಡವಾ ಅಂತ ಹೇಳಿ. ಅದೇ ರೀತಿ ಲೋನ್ ಕೊಡೋಕ್ಕೆ ಅರ್ಹರಿದ್ದೀರಾ ನೀವು, ಓಕೆ, ಅದನ್ನೆಲ್ಲದನ್ನು ಕೂಡ ನೀವು ಅವರು ವೇರಿಫಿಕೇಷನಿಗೆ ಬಂದಾಗೆ ನೋಡ್ತಾರೆ, ಓಕೆನಾ? ನಿಮ್ಮ ಆಫೀಸೆಲ್ಲ ನೋಡ್ಕೊಂಡು ಹೋಗ್ತಾರೆ ವೇರಿಫಿಕೇಷನಿಗೆ ಬಂದಾಗ. ನೀವು ಬೇಕಾದರೆ ಬೇರೆಯವ್ರ ಆಫೀಸ್ ತೋರಿಸಿ ಇದು ನನ್ನ ಆಫೀಸ್ ಅಂತಲೂ ಕೂಡ ಹೇಳ್ಬೋದು. ಬಟ್ ಆದರೆ ನೆಕ್ಸ್ಟು ಅದಾದ ನಂತರ ಏನು ಮಾಡ್ತಾರೆ ಅಂದರೆ ನಿಮ್ಮದು ಬ್ಯಾಂಕ್ ಸ್ಟೇಟಸ್, ಓಕೆ, ಅಂದರೆ ಬ್ಯಾ ಅಕೌಂಟು ನಿಮ್ಮದು, ಅಂದರೆ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಚೆನ್ನಾಗಿದೆನಾ ಅಥವಾ ಇಲ್ವೋ, ಓಕೆ, ಏನು ಎತ್ತ ಅದೆಲ್ಲ ನೋಡ್ತಾರೆ. ಅದಾದ ನಂತರ ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇದಿಷ್ಟೇ ಬೇಕಾಗಿದ್ದು. ನಿಮ್ಮದು ಅಕೌಂಟ್ ಟ್ರಾನ್ಸಾಕ್ಷನ್ನು, ನಿಮ್ಮದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇದಿಷ್ಟೇ ಬೇಕಾಗಿರ್ತಕ್ಕಂಥದ್ದು. ಇದಿಷ್ಟು ಇದ್ಬಿಟ್ರೆ ಓಕೆ, ಅವ್ರು ಬಂದಾಗ ನೀವು ಏನು ಮಾಡಬೇಕು, ಚ ಅವ್ರು ನಿಮ್ಮದು ಏನು ಸಂಸ್ಥೆ ಮಾಡ್ಕೊಂಡಿದ್ದೀರೋ ಅಥವಾ ನಾಲ್ಕು ಜನ ಕಲಿಸ್ತಾ ಇದ್ದೀರಾ ಟೈಲರಿಂಗ್ನ, ಅದೆಲ್ಲದನ್ನು ಕೂಡ ತೋರಿಸಿದರೆ ಅಥವಾ ನೀವು ಕಲಿತಾ ಇದ್ದೀರೋ ಅದನ್ನೆಲ್ಲದನ್ನು ಕೂಡ ಆ ಪ್ರೋಸೆಸ್ ವೆರಿ ಇಂಪಾರ್ಟೆಂಟು. ಅದಾದ ನಂತರ ನಿಮಗೆ ಒಂದು ಲಕ್ಷ ಲೋನ್ ಸಿಕ್ಕುತ್ತೆ. ಸೊ ನಿಮಗೆ ಒಂದು ಒಂದೂವರೆ ವರ್ಷಕ್ಕೆ ನೀವು ಐದು ಸಾವಿರನ ಏನೋ ಬಡ್ಡಿನ ಜಾಸ್ತಿ ಕಟ್ತಿರತ್ತೆ ಅಷ್ಟೇ. ಒಂದು ತಿಂಗಳಿಗೆ ಐದು ಸಾವಿರದ ಮುನ್ನೂರು, ಐದು ಸಾವಿರದ ನಾನ್ನೂರು ಇದೆ ಅಮೌಂಟು ಒಂದು ಮಂತಿಗೆ, ಓಕೆ. ಒಂದು ಲಕ್ಷ ಲೋನ್ ತಗೋದಾದ್ಮೇಲೆ ತಿಂಗಳ ತಿಂಗಳ ತೀರಿಸ್ಬೇಕಲ್ವ, ಅದು ಹದಿನೈದು ತಿಂಗಳು ಟೈಮ್ ಟೈಮ್ ಕೊಟ್ಟಿರ್ತಾರೆ. ಮಂತ್ಲಿ ಮಂತ್ಲಿ ನೀವು ಆ ಅಮೌಂಟನ್ನ ತೀರಿಸ್ಬೇಕಾಗಿರುತ್ತೆ. ಇಷ್ಟು ಇರುತ್ತೆ ಅಮೌಂಟು, ಓಕೆ. ಮಂತ್ಲಿ ಮಂತ್ಲಿ ಕಟ್ಟಬೇಕಾಗಿರುತ್ತೆ.
ಅದು ಕೂಡ ಇಂಪಾರ್ಟೆಂಟು. ಕಟ್ಟಲಿಲ್ಲ ಅಂದರೆ ಏನಾಗುತ್ತೆ ಅಂತ ಕೇಳ್ತೀರಾ. ಕಟ್ಟಲಿಲ್ಲ ಅಂದರೆ ಬ್ಯಾಂಕಿಂದ ಪದೇ ಪದೇ ನಿಮ್ಮ ಮನೆಗೆ ಬಂದು ಬರ್ತಾರೆ, ಕಟ್ಟಿ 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 ಅಂತ ಅಮೌಂಟನ್ನು ಹೇಳ್ತಾರೆ. ಸೊ ಇಷ್ಟೇ ಮಾಡೋದು ಅವರು ಕೂಡ, ಏನು ಮಾಡೋಕೆ ಏನು ಮಾಡಲ್ಲ, ಓಕೆನಾ. ಬಟ್ ನೀವು ಕಟ್ಟಿದರೆ ಏನಾಗುತ್ತೆ ಅಂದರೆ ಮತ್ತೆ ನಿಮಗೆ ಡೆವಲಪ್ಮೆಂಟ್ ಲೋನ್ನ ತಗೋಬೋದು. ಓಕೆ, ಮೂರುವರೆ ಲಕ್ಷ ಲೋನ್ ಏನಿದೆಯೋ ಅದನ್ನು ನೀವು ತಗೋಬೋದು. ಹಾಗಾಗಿ ನೀವು ಮಂತ್ಲಿ ಮಂತ್ಲಿ ಕಟ್ಟೋದ್ರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ, ಮೂರುವರೆ ಲಕ್ಷ ಲೋನು ಕೂಡ ಸಿಗುತ್ತೆ ಅಂತ ಹೇಳ್ತಾ, ಓಕೆ, ಪ್ರೋಸೆಸ್ ಎಲ್ಲ ಇವಾಗ ಆಗ್ತಾಯಿದೆ. ಒಂದು ಲಕ್ಷ ಲೋನು ಕೂಡ ಸಿಕ್ಬಿಟ್ಟಿದೆ, ಹಾಗಾಗಿ ನಿಮಗೂ ಕೂಡ ಸಿಗುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಪ್ರೋಸೆಸ್ ಅಂದರೆ ಕೆಲವೊಬ್ರಿಗೆ ಕಾಲೇ ಬಂದಿಲ್ಲ ಅಂತ ಹೇಳ್ತಿದ್ರೆ ಅಂಥವ್ರು ಕೂಡ ತುಂಬ ವೆಯ್ಟ್ ಮಾಡಿ ನೋಡಬೇಕು, ಓಕೆನಾ. ನಿಮ್ಮದು ಸ್ಟೇಟಸನ್ನು ನೀವೇ ಚೆಕ್ ಮಾಡ್ಕೋಬೋದು. ಆನ್ಲೈನಲ್ಲಿ ಹೋಗಿ ನಿಮ್ಮ ಸ್ಟೇಟಸನ್ನು ನೀವೇ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಅದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಬಗ್ಗೆ ನಿಮ್ಮ ಮಾಹಿತಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲೋ ಸಬ್ಸ್ಕ್ರೈಬ್ ಆಗಿ, ಓಕೆನಾ. ಶೇರ್ ಮಾಡಿ, ಲೈಕ್ ಮಾಡಿ. Thanks for watching, bye. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.